ಮುಸ್ಲಿಂ ಸಮುದಾಯದ ಪರಮ ಪವಿತ್ರ ಹಬ್ಬ ರಂಜಾನ್ ಆಚರಣೆ ನಗರದಾದ್ಯಂತ ಗುರುವಾರ ಸಡಗರ ಸಂಭ್ರಮದಿಂದ ನಡೆಯಿತು. ಒಂದು ತಿಂಗಳ ಉಪವಾಸ ವ್ರತಾಚರಣೆ ಬಳಿಕ ಗುರುವಾರ ನಸುಕಿನಲ್ಲಿಯೇ ಪರಿಶುಭ್ರರಾಗಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲು ಮುಸ್ಲಿಂ ಬಾಂಧವರು ಹೊಸ ಬಟ್ಟೆಗಳನ್ನು ತೊಟ್ಟು ಪುರುಷರು, ಯುವಕರು ಹಾಗೂ ಮಕ್ಕಳು ನಗರದ ಬೆಂಗಳೂರು ರಸ್ತೆಯ ಈದರ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ನಂತರ ಒಬ್ಬರಿಗೊಬ್ಬರು ರಂಜಾನ್ ಹಬ್ಬದ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡ್ರು. ನಂತರ ಮನೆಯಲ್ಲಿ ಹಬ್ಬದ ಆಚರಣೆಗೆ ಅಗತ್ಯವಿರುವ ತರಹೇವಾರಿ ಹಬ್ಬದೂಟದ ಸಿದ್ಧತೆ ಮಾಡಿ ಸ್ನೇಹಿತರಿಗೆ ಕರೆದು ಊಟ ಬಡಿಸುತ್ತಾರೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಡಿವೈಎಸ್ಪಿ ರಾಜಣ್ಣ, ಠಾಣಾಧಿಕಾರಿ ಕೆ.ಕುಮಾರ್, ಪಿಎಸ್ಐಗಳಾದ ಸತೀಶ್ ನಾಯಕ್, ಧರೆಪ್ಪ, ಶಿವರಾಜ್ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಮೆರವಣಿಗೆ ಹಾಗೂ ಪ್ರಾರ್ಥನೆ ವೇಳೆ ರಕ್ಷಣೆ ನೀಡಲಾಯಿತು.
المغضوب عليهم ولا الضالين. الله الرحمن.